ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ದೇವನಹಳ್ಳಿ ದೇವರಾಜ್. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಧನ್ಯವಾದಗಳನ್ನು ಹೇಳಬೇಕು. ಯಾಕೆಂತಂದರೆ ನನ್ನ ಅಭಿನಯದ ಯಾತ್ರೆ ಶುರುವಾಗಿ ಸುಮಾರು ಇಪ್ಪತ್ತು ಐದು ವರ್ಷಗಳು ತುಂಬಿ ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇನೆ. ನಟನೆಯಲ್ಲಿ ಶುರುವಾದಂಥ ರಂಗಭೂಮಿಯಲ್ಲಿ ಸಾಕಷ್ಟು ದಿಗ್ಗಜ ನಿರ್ದೇಶಕರು, ನನ್ನ ಮೊದಲ ಗುರುಗಳು ಡಾಕ್ಟರ್ ನಾಗೇಶ್ ಬೆಟಕೋಟೆ, ಕುಲಪತಿಗಳು, ಮಾನ್ಯ ಕುಲಪತಿಗಳು, ಮೈಸೂರು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ, ಇವರಿಂದ ಶುರುವಾದಂಥದ್ದು ವಿ ರಾಮಮೂರ್ತಿಗಳು, ಖ್ಯಾತ ದಿಗ್ಗಜ ನಿರ್ದೇಶಕರು, ಡಾಕ್ಟರ್ ರಾಮಕೃಷ್ಣರು, ಹೀಗೆ ಹತ್ತಾರು ಜನರ ಒಂದು ಸಾಲಿಗೆ ಅಥವಾ ನಿರ್ದೇಶಕರ ಅಡಿನಲ್ಲಿ ಪಳಗಿ ನಟನಾಗಿ ರಂಗಭೂಮಿಯಲ್ಲಿ ಸಾಕಷ್ಟು ನೂರಾರು ನಾಟಕಗಳನ್ನು ಅಭಿನಯಿಸಿ, ಅದರ ಜೊತೆಗೆ ಸಾಕಷ್ಟು ನಾಟಕಗಳನ್ನು ರಚಿಸಿ ನಿರ್ದೇಶನ ಮಾಡಿ ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ನಾಟಕ ಅಕಾಡೆಮಿಯಿಂದ ಕೊಡ್ತಾ ಇರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶಸ್ತಿಗೆ ಭಾಜನಾಗಿದ್ದೇನೆ. ಈ ಎಲ್ಲ ಹಿರಿಮೆ ಗರಿಮೆ ನಮ್ಮ ರಂಗಭೂಮಿ ಮನಸ್ಸುಗಳಿಗೆ ಸೇರಬೇಕು ಅಂತ ಹೇಳ್ತಾ ಇವರಿಗೆ ಸಮರ್ಪಿಸ್ತಾ ಇದ್ದೇನೆ ಈ ಒಂದು ಪ್ರಶಸ್ತಿಯನ್ನು. ಹಾಗೆ ನಂತರದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಕಿರುತೆರೆಯಲ್ಲೂ ಸಾಕಷ್ಟು ಒಂದು ನಲವತ್ತ ಆರು ಧಾರಾವಾಹಿಗಳಿಗೂ ಹೆಚ್ಚು, ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಮ್ಮನೆ ಯುವರಾಣಿ, ದೇವಿ ಮಹಾದೇವಿ, ಅರುಂಧತಿ, ಚೀಸೋ ಸಾವಿತ್ರಿ, ಯಾರೇನಿ ಮೋಹಿನಿ, ಜನನಿ, ಸೂರ್ಯವಂಶ, ಹೀಗೆ ಸಾಕಷ್ಟು ಧಾರಾವಾಹಿಗಳಲ್ಲಿ ಅಭಿನಯಿಸ್ತಾ, ಹಾಗೆ ನಂತರದಲ್ಲಿ ಶ್ರೀಮುರಳಿ ಸರ್ ಆಗ್ಬೋದು, ಪ್ರಜ್ವಲ್ ದೇವರಾಜ್ ಸರ್ ಆಗ್ಬೋದು, ಇವ್ರ ಜೊತೆ ಅಭಿನಯ ಮಾಡ್ತಾ ಒಂದು ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕೂಡ ನಟನಾಗಿ ಅಭಿನಯಿಸಿದ್ದೇನೆ. ಈಗ ನಮ್ಮ ಹೊಸ ಪ್ರಯತ್ನ ಏನಂತಂದರೆ ಗ್ರಾಮಾಂತರ ಒಂದು ಕನಸುಗಳಿಗೆ ನನಸು ಮಾಡ್ತಕ್ಕಂಥ, ಕನಸುಗಳನ್ನು ನನಸು ಮಾಡ್ತಕ್ಕಂಥ ಅಭಿನಯದ ಆಸೆ ಹೊತ್ತು ಬೆಂಗಳೂರಿನಲ್ಲಿ ಎಲ್ಲೋ ಅಥವಾ ಹೈದರಾಬಾದ್ನಲ್ಲೆಲ್ಲೋ ಬೇರೆ ಬೇರೆ ಕಡೆ ಸಂಸ್ಥೆಗಳಲ್ಲಿ ಅಭಿನಯವನ್ನು ಕಲಿತು ಅವರು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಬೇಕು ಅಂತ ಕನಸುಗಳನ್ನು ಹೊತ್ತು ಬಂದಿರತಕ್ಕಂಥವ್ರಿಗೆ ನಮ್ಮ ಪರಿವರ್ತನಾ ಕಲಾ ಸಂಸ್ಥೆ ವತಿಯಿಂದ ಅಭಿನಯದ ಪಾಠಗಳನ್ನು ಹೇಳ್ಕೊಡೋದ್ರ ಜೊತೆಗೆ ನಿರ್ದೇಶನದ ಪಾಠಗಳನ್ನು ಹೇಳ್ಕೊಡೋದ್ರ ಜೊತೆಗೆ ಒಂದು ಅವರನ್ನು ಮುಂಚೂಣಿಗೆ ತರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದೆಲ್ಲಕ್ಕೂ ಇನ್ನೂ ಒಂದು ಹಂತ ಮುಂದುವರೆದು ಅವ್ರಿಗೆ ಬರೀ ಅಷ್ಟಕ್ಕೆ ಅಲ್ಲ, ನಟರಾಗಿ ಅವರು ಅಭಿನಯದ ಪಾಠವನ್ನು ಕಲಿತಾ ಮತ್ತು ನಿರ್ದೇಶಕರಾಗಿ ಕೆಲಸವನ್ನು ಕಲಿತಾ ಇದ್ದಾಗೇನೆ ನಮ್ಮಲ್ಲಿ ಶಾರ್ಟ್ ಮೂವೀಸ್ ಕೂಡ ಮಾಡಿ ಅವ್ರನ್ನ ಇನ್ನೊಂದಷ್ಟು ಮುಂಚೂಣಿಗೆ ತರ್ತಕ್ಕಂಥದ್ದು, ಇನ್ನೊಂದಷ್ಟು ಕೆಲಸವನ್ನು ಬಲಗೊಳಿಸ್ತಕ್ಕಂಥ ಕಾಯಕ ನಮ್ಮ ಕಡೆಯಿಂದ ಆಗ್ತಾ ಇದೆ. ಪರಿವರ್ತನಾ ಕಲಾ ಸಂಸ್ಥೆ ಅಡಿನಲ್ಲಿ ಈಗ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಪರಿವರ್ತನಾ ಮೂವಿ ಮೇಕರ್ಸ್ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ನ ಹೊತ್ತು ಬರ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಆಶೀರ್ವಾದವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾಕಂತಂದರೆ ನೀವು ಎಷ್ಟೋ ಸರಿ ಕೆಲವೊಂದು ಈ ಸಾಂಸ್ಕೃತಿಕ ಚಟುವಟಿಕೆಗಳು, ನಾಟ್ ನಾಟಕ ಆಗ್ಬೋದು, ನೃತ್ಯ ಆಗ್ಬೋದು, ಸಂಗೀತಕ್ಕೆ ಸಂಬಂಧಪಟ್ಟಿದ್ದಾಗ್ಬೋದು, ಒಂದು ಹಾಡು ರಚನೆ ಮಾಡುವಂಥದ್ದಾಗ್ಬೋದು, ಸಂಗೀತವನ್ನು ಅದಕ್ಕೆ ಸೇರಿಸುವಂಥದ್ದಾಗ್ಬೋದು, ಇವೆಲ್ಲವೂ ಕೂಡ ವಾಟ್ಸಪ್ಗಳಲ್ಲಿ ನೋಡಿದ್ದೀರಾ, ಫೇಸ್ಬುಕ್ಗಳಲ್ಲಿ ನೋಡಿದ್ದೀರಾ, ಎಲ್ಲೆಲ್ಲ ಸಿಕ್ಕಾಗ ಅದನ್ನು ನೆನಪಿಸಿ ಮಾತಾಡಿಸಿ ನಮಗೆ ಆಶೀರ್ವಾದ ಮಾಡಿದ್ದೀರಾ. ಇದಿಷ್ಟಕ್ಕೆ ಸೀಮಿತ ಆಗಬಾರ್ದು. ನಾವು ಹಳ್ಳಿ ಮನಸ್ಸುಗಳು ಕೂಡ ಮುಖ್ಯವಾಹಿನಿಗೆ ಇನ್ನೊಂದಷ್ಟು ಬರಬೇಕು, ನನ್ನ ಜೊತೆಗೆ ಒಂದು ತಂಡ ತಗೊಬರಬೇಕು ಅಂತಂದರೆ ನಿಮ್ಮೆಲ್ಲರ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಆಶೀರ್ವಾದವನ್ನು ಪರಿವರ್ತನಾ ಮೂವಿ ಮೇಕರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಲೈಕ್ ಮಾಡೋದ್ರ ಮುಖಾಂತರ, ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಕಾರ್ಯಚಟುವಟಿಕೆಗಳನ್ನು ನೀವೆಲ್ಲರೂ ಬೆಂಬಲಿಸಿ, ಆಶೀರ್ವದಿಸಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ನಮಗೆ ಬೆಂತಟ್ಟಿ ಅಂತ ಕೋರ್ಕೊಳ್ತಾ ಇದ್ದೇನೆ. ಇಂತಿ ನಿಮ್ಮ ಡಾಕ್ಟರ್ ದೇವನಹಳ್ಳಿ ದೇವರಾಜ್. ನಮಸ್ಕಾರ.